ಮೇಲೆ ಅವ್ರು ಬಂದಿದ್ದಾರೆ. ಅವರ ಫಸ್ಟ್ ಹೇಳ್ತಾರೆ, ನಾನು ದಡ್ಡ. ಅವರೇ ಕಬೂಲ್ ಮಾಡ್ತಾರೆ. ಆದ್ರೆ ಒಂದು ವಿಚಾರ ಮಾಡ್ರಿ, ದಡ್ಡ ಯಾರಿಗೆ ಅನ್ನಬೇಕು ಮತ್ತು ಬುದ್ಧಿವಂತರ ಯಾರಿಗೆ ಅನ್ನಬೇಕು? ಸಾಲಿಗೆ ಹೋಗಿ ಪಿ ಎಚ್ ಡಿ ಕಲ್ತಂದ್ರೆ ಅವನು ಶಾನೆ ಅಲ್ಲರಿ. ಎಲ್ರಿ ಒಂದು ಹೋಗಿ I S ಅಥವಾ I P S office ಆದ್ರೆ ಅವನು ಶಾನೆ ಅಲ್ಲರಿ. ಪೂರ್ವ ಜನ್ಮದಲ್ಲಿ ಗುರು ಸೇವೆ, ಜಿನಧರ್ಮ ಸೇವೆ, ಅಹಿಂಸಾ ಪ್ರಿಯ ಸೇವೆಯನ್ನು ಮಾಡಿ ಪುಣ್ಯ ಗಳಿಸಿ ಈ ಭೂಮಾತೆಯಲ್ಲಿ ಜನ್ಮ ಪಡಿತಕ್ಕಂಥ ವ್ಯಕ್ತಿನೇ ಧರ್ಮಾತ್ಮ, ಬುದ್ಧಿವಂತ, ಶ್ರೇಷ್ಠ ಅಂತಾರೆ. ಅಂತ ನಮ್ಮ ಆಚಾರ್ಯ ಶಮನೇ ಒಡೆಯಲ್ಲಿ ಹುಟ್ಟತಕ್ಕಂಥ ಒಂದು ಮಗು ಗುಣಧರ್ ನಂದಿ ಆಚಾರ್ಯ ಅವ್ರಿಗೆ ಸಣ್ಣಾಗಿದ್ದಾಗ ರಾಜು ಅಂತಿದ್ರಿ. ಅವ್ರು ಬಹಳ ಬುದ್ಧಿವಂತರ್ರಿ. ಅವ್ರು ಮೊನ್ನೆ ಒಂದು ಹೇಳಿದ್ರಿ ಜ್ಯೋತಿಷ್ ಫಲಾದೀಶ್ನಲ್ಲಿ, ಜ್ಯೋತಿಷ್ ಫಲಾದೀಶ್ ಮಾಡ್ಬೇಕಾದ್ರೆ ಅವನು ವಾಕ್ಯ ಸಿದ್ಧಿ ಇರಬೇಕು, ಪುಸ್ತಕ ಬರೆದ್ರೆ ಏನು ಪ್ರಯೋಜನ ಇಲ್ಲ ಅಂತ ಹೇಳಿದ್ರಿ. ಅವ್ರು ಚಿಕ್ಕಾಗಿದ್ದಾಗ ಒಂದ್ಸಲ ಏನಾದ್ರೆ ಗಲಾಟೆ ಆದ್ರೆ ಅವ್ರು ಮಂತ್ರ ಜಪ ಮಾಡ್ತಿದ್ರು. ಯಾರ ಮೇಲೆ ಕೋಪ ಬತ್ತಂದ್ರೆ ನಿಮಗೆ ಗೊತ್ತಿಲ್ಲ, ನಮಗ್ ಗೊತ್ತೈತ್ರಿ. ಒಂದ್ಸಲ ಏನಾಯ್ತ್ರಿ, ಒಂದ್ ಚುಲ್ಲಕರಿ ಅವ್ರ ಜೊತೆ ಗಲಾಟೆ ಆಯ್ತ್ರಿ. ಅವ್ರಿಗೆ ಮಂತ್ರ ಬರಲ್ಲ, ಏನ್ ಬರಲ್ಲ ಅಂತಿತ್ರಿ. ಆ ಜಪ ಆಗ್ತಿದ್ರೆ ಕೇಳ್ರೆ ಜಪ ಏನಾಗ್ತೇನೆ, ಅವ್ರು ಚುಲ್ಲಕನ ಓಡಿಸೋದಿಕ್ಕೆ ನನ್ನ ಜಪ ಹಾಕ್ತೇನೆ ಅಂತಿದ್ರಿ. ಯಾವ ಜಪ ಹಾಕ್ತಿ? ಚುಲ್ಲಕಂ ಭಗಂ ಭಗಂ ಭಗಂ. ಅದು ವಿಚಾರ ಮಾಡ್ರಿ, ಆ ಚುಲ್ಲಕಂ ಭಗಂ ಭಗಂ ಮ್ಯಾಲ ಮಂತ್ರ ಇರ್ತೈತ್ರಿ, ಅದು ಒಂದು ಮಂತ್ರ ಇರ್ತೈತ್ರಿ. ಶಾಸ್ತ್ರದಲ್ಲಿ ಹೇಳಿದಾರೆ, ಶಬ್ದ ಬ್ರಹ್ಮಪೇಕ್ಷ ಭಾವ ಬ್ರಹ್ಮ ಎಲ್ಲರೊಳಗೆ ಶ್ರೇಷ್ಠ ಐತೆ ಅಂತ ಹೇಳ್ತಾರೆ. ಅದೇ ಕಾರಣದಿಂದ ಅಂಜನ ನಿರಂಜನವಾಗಿ ಸಿದ್ಧ ಪರಮಾತ್ಮ ಆಗಿದನ್ರಿ. ನೀವೆಲ್ಲ ಜಪ ಕೊಡ್ರಿ ಜಪ ಕೊಡ್ರಿ ಅಂತೇಳಿ ಜಪ ತಗೋಬೇಡ್ರಿ. ಗುರುಗಳ ಪಾದಚರಣೆ, ಗುರುಗಳ ಸೇವೆ, ನಿಮ್ಮಲ್ಲಿ ಇರ್ತಕ್ಕಂಥ ಮಾನವ ಸೇವನೆ ಭಾವನೆ ಅಂದ್ರೆ ಅದೇ ನಿಮ್ಮ ಮಂತ್ರ, ಅದೇ ನಿಮ್ಮ ಗುರಿ, ಅದೇ ನಿಮ್ಮ ಲಕ್ಷ್ಯ ಅಂತ ಹೇಳ್ತಾರೆ. ಅದ್ರ ಸಲುವಾಗಿ ಹೇಳ್ತಾರ್ರಿ ಆಚಾರ್ಯಗಳು ಹೇಳ್ತಾರೆ, ನೀವು ನಿಮ್ಮನ್ನ ಉದ್ಧಾರ ಮಾಡಬೇಕಾದ್ರೆ ಇವತ್ತಿನ ದಿವಸ ಒಂದು ವಿಚಾರ ಮಾಡ್ರಿ. ನಮ್ಮ ಸಾವಿರಾರು ವರ್ಷದ ಭಾರತದ ಭೂಮಿ ಮೇಲೆ ಇರ್ತಕ್ಕಂಥ ಕಲಂಕವನ್ನು ತೊಳೆದು ನಮ್ಮ ಭಾರತಕ್ಕೆ ಒಂದು ಉಚ್ಚ ಕೀರ್ತಿ ಯಾರು ಕೊಟ್ಟಿದ್ದಾರೆ ಅಂದ್ರೆ ಅದು ಆಚಾರ್ಯ ಗುಣಧರ ನಂದಿ ಮಹಾರಾಜರು ಕೊಟ್ಟಿದ್ದಾರೆ. ಆ ಕೀರ್ತಿ ಯಾವದಂದ್ರೆ ಬೇರೆ ಯಾವನೇ ಪರದೇಶದಿಂದ ಬಂದ ನಮ್ಮ ಭಗವಾನ್ ಮಹಾವೀರ ಅಹಿಂಸಾ ಪ್ರಿಯ ಅಂತಕ್ಕಂಥ ಅರಿಹಂತ ಭಗವಂತನ ಇಪ್ಪತ್ತಾರು ಜಿನ ಮಂದಿರನ್ನು ನಷ್ಟ ಮಾಡಿ ಭಾರತದ ರಾಜಧಾನಿಯಲ್ಲಿ ಕುತುಬ್ ಮಿನಾರ್ ಅಂತ ಕಟ್ಟಿ ತನ್ನ ಯಾರನ್ನೇ ಹಾಳು ಮಾಡಿ ತನ್ನ ಕೀರ್ತಿಗಳ ಸವಣಿಗೆ ಈ ಬುದ್ಧಿ ಪಾಠ ಹೇಳಿಕೊಟ್ಟಿದ್ದಾನೆ ಯಾರಂದ್ರೆ ಆಚಾರ್ಯ ಗುಣಧರಂದಿ ಮಹಾರಾಜಗಳು.
ಅವನು ಇಪ್ಪತ್ತಾರು ಜಿನ ಮಂದಿರನ್ನು ನಷ್ಟ ಮಾಡಿ ಕುತುಬ್ ಮಿನಾರ್ ಕಟ್ಟಿದ್ದಾನೆ. ಈ ಗುಣಧರ್ನಂದಿ ಆಚಾರ್ಯ ಮಹಾರಾಜರು ಇಪ್ಪತ್ತಾರು ಹಳ್ಳಿಯನ್ನು ಭಾರತ ಅಲ್ಲ ವಿಶ್ವ ನಕ್ಷೆಯಲ್ಲಿ ತರ್ತಕ್ಕಂಥ ಪವಿತ್ರವಾದ ನಾಲ್ಕು ನೂರ ಐದು ಎಡಿ ಸುಮೇರು ಪರ್ವತವನ್ನು ನಿರ್ಮಾಣ ಮಾಡಿ ಈ ದೇಶದ ಕೀರ್ತಿ ಯಾವ ಪ್ರಕಾರ ಗಳಿಸಬೇಕು, ಯಾವ ಪ್ರಕಾರ ಪ್ರಕಾರ ನಡೆಯಬೇಕು, ಯಾವ ಪ್ರಕಾರ ಮಾನವರ ಉದ್ಧಾರ ಮಾಡಬೇಕು, ಈ ಮಾತನ್ನು ತಿಳಿಯಬೇಕಾದರೆ ನೀವು ಒಂದು ಸಲ ವರೂರಿಗೆ ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ಆದ ಕಾರಣ ನೋಡ್ರಿ, ನನಗೆ ವಿದ್ಯಾವಂತ ಮಾಡಿದಂಥ ಅನೇಕ ಆಚಾರ್ಯಗಳು ಇಲ್ಲಿದ್ದಾರೆ, ಆಶೀರ್ವಾದ ಮಾಡಿದವರು ಇದ್ದಾರೆ. ಅಂತ ಒಂದು ಪವಿತ್ರ ಸ್ಥಾನದಲ್ಲಿ ಈ ಸುಮೇರು ಪರ್ವತದ ಪಂಚಕಲ್ಯಾಣಕನಲ್ಲಿ ಒಂದು ವ್ರತ ತಗೊಂಡು ಹೋಗ್ಬೇಕ್ರಿ. ಅಂತ ತಾಯಿಗಳ ಮೇಲೆ ಒಂದು ಉಪಕಾರ ಮಾಡಬೇಕಾದ್ರೆ ನಮ್ಮ ಗುರುಧರಾಚಾರ್ಯ ಮಹಾರಾಜರು ಇವತ್ತಿನ ಸಮಯದಲ್ಲಿ ಜಾತಿ ಮಾನವತೆ ಎಲ್ಲ ಬಿಟ್ಟು ಸದ್ಧರ್ಮ ಪ್ರೀತಿಯಿಂದ ಮಕ್ಕಳಿಗೆ ಪ್ರಿಯವಾಗಿ ಕಲಿಸ್ತಕ್ಕಂಥ ಎಂಟು ಸಾವಿರ ಮಕ್ಕಳ ಕಾಲೇಜನ್ನು ಕಟ್ಟಿದ್ದಾರೆ. ಇದೊಂದು ನೀವು ಮಾತು ತಿಳ್ಕೋಬೇಕ್ರಿ, ಅವನಲ್ಲಿ ಎಷ್ಟು ಕರುಣೆ ಇದೆ ಅನ್ನೋದು ಗೊತ್ತಾಗ್ತೈತ್ರಿ. ಯಾವ ಪ್ರಕಾರ ಹೊಳೆಯನ್ನು ಹರಿಯುವಾಗ ಜಾತಿ ಕೇಳಲ್ಲ, ಮರವನ್ನು ಫಲ ಕೊಡುವಾಗ ಜಾತಿ ಕೇಳಲ್ಲ, ಸೂರ್ಯನ್ನು ಬೆಳಕು ಕೊಡುವಾಗ ಜಾತಿ ಕೇಳಂಗಿಲ್ಲ. ಅದೇ ಪ್ರಕಾರ ನಮ್ಮ ಗುಣಧರ್ಮ ಮಹಾರಾಜನ ಹೃದಯದಲ್ಲಿ ಜಾತಿನೂ ಇಲ್ಲ, ಪ್ರೀತಿ ಜಾತಿನೂ ಇಲ್ಲ, ಪಕ್ಷನೂ ಇಲ್ಲ, ಭೇದನೂ ಇಲ್ಲ, ಭಾವನೂ ಇಲ್ಲ, ವಿಷಯನೂ ಇಲ್ಲ. ಅವರ ಹೃದಯದಲ್ಲಿ ತುಂಬಿದೆ ಅಂದ್ರೆ ಒಂದು ಪ್ರೀತಿ, ಪ್ರೇಮ, ವಾತ್ಸಲ್ಯ ತುಂಬಿದೆ. ಅದೇ ಒಂದು ಜನತೆಗೆ ನಾವು ತಿಳ್ಕೋಬೇಕ್ರಿ. ಅದೇ ಪ್ರಕಾರ ಒಂದು ಪ್ರೀತಿ ಅವರ ಗುರುಗಳಾದ ದೀಕ್ಷಾ ಗುರುಗಳ, ಶಿಕ್ಷಾ ಗುರುಗಳ, ಎಲ್ಲ ನಮ್ಮ ಶಿಕ್ಷಾಗುರು ಆಚಾರ್ಯ ಕುಂತು ಸಾಗರ ಮಹಾರಾಜರಿ ಯಾರೇ ಬರಲಿ, ಯಾವಾಗಲೇ ಬರಲಿ, ರಾತ್ರಿ ಬರಲಿ, ಹಗಲೇ ಬರಲಿ, ಎಷ್ಟೇ ಕಷ್ಟ ಬರಲಿ, ಅಳ್ತಾ ಬರಲಿ, ಏನಾದರೆ ಬರಲಿ, ಅವ್ನು ಬಂದು ಹೇಳ್ದಂದ್ರೆ ಏನಮ್ಮ ಮಹಾರಾಜರಿಗೆ ಹಿಂಗಾಗ್ತದೆ ಹೆಂಗಾಗ್ತದೆ, ಅವ್ರು ಒಂದು ಹೇಳ್ತಾರೆ, ಚಿಂತೆ ಮಾಡಬೇಡ. ಅವ್ರದ್ದೊಂದು ಶಬ್ದ ಇದೆ, ಚಿಂತೆ ಮಾಡಬೇಡ, ಕೆಲಸ ಆಗ್ತೈತಿ ಹೋಗಪ್ಪ ಅಂತ ಹೇಳ್ತಾರೆ. ಯಾವ ಪ್ರಕಾರ ಸ್ಪೆಷಲಿಸ್ಟ್ ಡಾಕ್ಟರ್ನ ಮಾತು ಹಾಸ್ಪಿಟಲ್ ನೋಡಿದ್ರೆ ಯಾವ ಪ್ರಕಾರ ರೋಗ ಪರಿಹಾರ ಆಗ್ತದೆ, ಅದೇ ಪ್ರಕಾರ ನಮ್ಮ ಆಚಾರ್ಯ ಗಣಧರಾಚಾರ್ಯ ಕುಂತು ಸಾಗರ ನಮ್ಮ ಮಖ ನೋಡಿದ್ರೆ ನಿಮ್ಮ ಜೀವನದ ಎಲ್ಲ ಪರಿಹಾರ ಆಗ್ತದೆ. ಆ ಕಾರಣದಿಂದ ಈ ಪಂಚಕಲ್ಯಾಣಕ ಪ್ರತಿಷ್ಠಾ ಮಹಾಮಹೋತ್ಸವದಲ್ಲಿ ಜರುಗತಕ್ಕಂಥ ನೋಡ್ರಿ, ಒಂದು ಆಚಾರ ತರಬೇಕಾದ್ರೆ ಎಷ್ಟು ಕಷ್ಟ ಆಗ್ತದ್ರಿ, ಒಂದು ಆಚಾರ ತರಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ. ಆದರೆ ಅವರ ಪ್ರೀತಿ, ಅವರ ಸ್ನೇಹ, ಅವರ ವಾತ್ಸಲ್ಯ ನೋಡಿಕೊಂಡು ಈ ಸಮಯದಲ್ಲಿ ಹದಿನಾರು ಆಚಾರ್ಯಗಳ ನಿಮಗೆ ಆಶೀರ್ವಾದ ಕೊಡ್ತಕ್ಕಂಥ ಮಂಚಿನಲ್ಲಿ ವಿದ್ಯಮಾನ ಆಗಿದ್ದಾರೆ.
ಇದು ಯಾರ ಶ್ರೇಯ, ಯಾರ ಪುಣ್ಯ, ಯಾರ ಪ್ರೀತಿ? ಗಣಧರಾಚಾರ್ಯ ಕುಂತು ಸಾಗರ ಮಹಾರಾಜರ ಆಶೀರ್ವಾದದಿಂದ ಬೆಳೀತಕ್ಕಂಥ ಈ ನಿಮ್ಮ ಕರ್ನಾಟಕದ ಕುಲಪುತ್ರ ಅಲ್ಲ, ವಿಶ್ವದ ಕುಲಪುತ್ರ, ವಿಶ್ವದ ಸಂತ ಶ್ರೇಷ್ಠ ಶಿರೋಮಣಿ ಯಾರಂದ್ರೆ ಆಚಾರ್ಯ ಗುಣಧರ ನಂದಿ ಮಹಾರಾಜರು. ನೋಡ್ರಿ, ಎಲ್ಲ ನೋಡ್ತೀರಿ, ಎಲ್ಲಿ ಹೋಗ್ತಾ, ಯಾವ ಹೋಗ್ತಾ, ಏನು ಮಾಡ್ತಾ ಅದು ಗೊತ್ತಿಲ್ರಿ. ಅಂತ ಒಂದು ಪರಿಶ್ರಮ ಅವನಿಗೆ. ಎಲ್ಲರ ಪರವಾಗಿ ನಾವು ಒಂದೇ ಬೇಡ ಕೊಡ್ತೇನ್ರಿ. ಯಾವ ಪ್ರಕಾರ ನೀನು ಈ ಸುಮೇರು ಪರ್ವತನ ಕಟ್ಟಿ ನಿನ್ನ ಈ ನಮ್ಮ ಭಾರತದ ಈ ಕರ್ನಾಟಕದ ಕೀರ್ತಿ ವಿಶ್ವ ಪಟನದಲ್ಲಿ ತಂದಿದೆ, ಅದೇ ಪ್ರಕಾರ ಒಂದು ಸಲ ನೀನು ಕೇವಲ ಜ್ಞಾನ ಪಡೆದೆ ಆ ಸಮೋಸನ ರಚನೆ ಯಾವಾಗ ಆಗ್ತದ, ಆ ಸಮಯದಲ್ಲಿ ನಮ್ಮ ಎಲ್ಲರೂ ಅವನ ಸಮೋಸರದಲ್ಲಿ ಕೂತಿದ್ರೆ ಸಾಕಪ್ಪ. ಅವನೇ ತೀರ್ಥಂಕರಾಗಲಿ, ಅವನೇ ಕೇವಲಿ ಆಗಲಿ, ಆದ್ರೆ ಅವನ ಜೊತೆಗೆ ನಾವು ಸಹವಾಸದಲ್ಲಿ ಇದ್ರೆ ಸಾಕು. ಅಂತ ಒಂದು ಪ್ರೀತಿ, ಅಂತ ಒಂದು ಸ್ನೇಹ ಇವತ್ತು ನಮಗೆಲ್ಲ ಸಿಗ್ತಾ ಇದೆ. ಆ ಕಾರಣದಿಂದ ನೀವು ನೋಡ್ರಿ, ಹಲವಾರು ಜನ ಹೇಳ್ತಾರೆ. ಅದರ ಸಹಿತವಾಗಿ ಒಂದು ಮಾತು ನಿಮಗೆ ಕೊನೆಯದು ಹೇಳ್ತೇನ್ರಿ. ನಮ್ಮ ಪ್ರಾಂತನಲ್ಲಿ, ನಮ್ಮ ಸಮಾಜದಲ್ಲಿ ಒಂದು ಹವ್ಯಾಸ ನಡೀತಾ ಇದೆ. ಕೆಲವು ಕೆಲವೇ ಪಾಲಾಗ್ತದೆ, ಏನಾಗ್ತದೆ, ಅಣ್ಣ ತಮ್ಮ ಇರಲಿ, ಬಂಧ ಬಳಗ ಇರಲಿ, ಯಾರೇ ಇರಲಿ, ಚಿಕ್ಕ ಚಿಕ್ಕ ಕೆಲಸದ ಸಲುವಾಗಿ ಇಂಥದ್ದು ಒಂದು ನೀವು ಕಾರ್ಯ ಮಾಡಬೇಡ್ರಿ. ನೀವು ನಿಮ್ಮ ಭಗವಂತನೇ ಆರಾಧನೆ ಮಾಡ್ತಕ್ಕಂಥ ಪುಣ್ಯ ನೀವು ಗಳಿಸ್ರಿ. ಯಾರಿಗೆ ಎಷ್ಟು ಏನು ಪಾಲ ತಗೊಳ್ದೈತಿ ತಗೊಳ್ರಿ. ಭಗವಂತನ ಭಕ್ತಿ ನಿಮ್ಮ ತಲೆ ಇದ್ದಿದ್ರೆ ಸಾಕು. ಆ ಭಗವಂತನ ಭಕ್ತಿ ನಿಮಗೆ ಎಲ್ಲಿದ್ರೆ ಒಂದು ತುತ್ತು ಅನ್ನ ಕೊಡ್ತೈತ್ರಿ. ಆದ್ರೆ ತುತ್ತು ಅನ್ನಿನ ಸಲುವಾಗಿ ನೀವು ತಾಯಿ ತಂದೆ ಇರಲಿ, ಬಂದ ಬಳಗ ಇರಲಿ, ಅಣ್ಣ ತಮ್ಮ ಇರಲಿ, ಅವರಲ್ಲಿ ಬೆಂಕಿ ಹಚ್ಚುವಂತ ಕೆಲಸ ಮಾಡಬೇಡ್ರಿ. ನೀವು ಸೀತಾ ಆಗಕ್ ಹೋಗ್, ಸೀತಾ ಆಗ್ಲಕ್ಕೆ ಹೋಗ್ರಿ. ನೋಡ್ರಿ, ಆ ಸೀತಾಗ ಹದಿನಾಲ್ಕು ವರ್ಷ ಕಷ್ಟ ಸಿಕ್ತ್ರಿ. ಆದ್ರೆ ರಾಮ ಯಾವಾಗ ಬಿ ಸೋಡಪತ್ರಿ ನೋಟಿಸ್ ಕೊಡ್ಲಿಲ್ರಿ. ಏನ್ರಿ ಕೊಟ್ಟಲೇನ್ರಿ? ಸೀತಾ ಯಾವಾಗ ಬಿ ನೋಟಿಸ್ ಕೊಡ್ಲಿಲ್ರಿ. ನೀವು ಸೀತಾ ಸಾವಿತ್ರಿ ಆಗಿ ಕಿಸಿನ ರಾಮಾಯಣ ನೋಡ್ತೀರಿ, ಮತ್ತೆ ನೋಟಿಸ್ ಮೇಲೆ ನೋಟಿಸ್ ಕೊಡ್ತೀರಿ, ನಿಮ್ಗೆ ಯಾನ್ ಅನ್ಬೇಕ್ರಿ? ಹಾ, ವಕೀಲ್ರೇನು ಫುಕಟ್ಟಿದಾರೇನ್ರಿ? ನೋಟಿಸ್ ಕೊಡೋ ಸಲುವಾಗಿ ಏಳು ಸುತ್ತ ಹಾಕಿದಿರಿ ಏನ್ರಿ? ಹಾ, ಜನ್ಮ ಜನ್ಮ ಅಂತ ನಿನ್ನ ಸಂಗಟ ಇರ್ತಾನು, ನಿನ್ನ ಸಂಗಟ ಸಹಿತನತ್ತ ಆ ಪ್ರತಿಜ್ಞೆ ಮಾಡಿದಿರಿ, ಪ್ರಾಮಿಸ್ ಮಾಡಿದಿರಿ, ಮತ್ತೆ ನೋಟಿಸ್ ಕೊಡ್ತೇರಿ, ನಿಮ್ಗೆ ಏನ್ ಅನ್ಬೇಕ್ರಿ? ಹಾ, ನೋಟಿಸ್ ಏನು ಸಸಾರಿ ಐತೇನ್ರಿ? ಏನ್ ತಿಳಿದ್ರಿ? ಊರಾನ್ ಎಲ್ಲಿ ಬೇಕಲ್ಲಿ ಹೋಗಿ ಬಾಯಿ ಬಡಿಯೋದು ನಿಮ್ಮ ಕೆಲಸ ಏನ್ರಿ ಅದು? ಅದು ದಯವಿಟ್ಟು ನೆನಪಿನಾಗ ಇಡೀರಿ. ಕಷ್ಟ ಬಂದಾಗ ನೀವು ಯಾವಾಗ ಧರ್ಮಪತ್ನಿ ಆಗ್ತಾರೆ ಆವಾಗ ವಾಸ್ತವ.
ನೀವು ಯಜಮಾನ ಆಗುತ್ತೀರಿ. ಸುಖದಾಗ ಎಲ್ಲರೂ ಬಾಳ್ತಾರ್ರಿ, ಆದ್ರೆ ಕಷ್ಟದಲ್ಲಿ ಬಾಳವ್ರು ಯಾರು ಇರಂಗಿಲ್ರಿ. ನೋಡ್ರಿ, ಧರ್ಮ ಪತ್ನಿ ಯಾಕಂತಾರೆ? ಧರ್ಮ ಅಂದ್ರೆ ಏನ್ರಿ? ಕಷ್ಟನಲ್ಲಿ ನನ್ನ ಜೊತೆಗೆ ಯಾರು ಇರ್ತಾರೆ, ಕಷ್ಟನಲ್ಲಿ ನನಗೆ ಯಾರು ಬದುಕಿಸ್ತಾರೆ, ಕಷ್ಟನಲ್ಲಿ ನನ್ನ ಜೊತೆಗೆ ಯಾರು ಇರ್ತಾರೆ, ಅದೇ ನಮ್ಮ ಧರ್ಮ, ಅದೇ ನಮ್ಮ ಆಚರಣ, ಅದೇ ನಮ್ಮ ಪವಿತ್ರ ನೋಡ್ರಿ. ಆದ್ರೆ ಬಿಟ್ರೆ ಎಷ್ಟು ಪಗಾರ ಐತಿಪ್ಪ? ಹನ್ನೆರಡು ಲಕ್ಷ. ಹ್ಞೂ, ಮತ್ತೊಂದು ಮಾತು ಹೇಳಕ್ ನಾ ಇಷ್ಟಪಡ್ತೇನೆ ರೀ. ನೀವು ಎಷ್ಟು ಹೊಲಸು ಬುದ್ಧಿ ಆಗಿದೆ ಅದು ಗೊತ್ತಾಗ್ತಾ ಇಲ್ರಿ. ಯಾವಾಗ ಮದುವೆ ಆಗ್ತದಿಲ್ರಿ ಹುಡುಗಿನ, ನೀವು ಏನ್ರಿ ಹಳೆ ನೋಡಕ್ ಹೋಗ್ತೀರಿ, ನಿಮಗೆ ಹಳೆ ಎಂಥವ್ ಬೇಕ್ರಿ? ಎಂಥವ್ ಬೇಕ್ರಿ? ಹೇಳಂಗಿಲ್ಲ, ಕಬೂಲ್ ಆಗಂಗಿಲ್ಲ. ಲೈವ್ ಐತಿ, ನಿಮ್ಮನ್ನ ಕಬೂಲ್ ಮಾಡ್ದಲ್ ಸರಿ ಬಿಡಂಗಿಲ್ಲ, ನೆನಪಿನಾಗಿರ್ಲಿ ನೀವು. ಹಳೆ ಎಂಥವ್ ಬೇಕ್ರಿ? ಮನ್ಯಾಗ ಅಕ್ಕಿರಬಾರ್ದು, ಮನ್ಯಾಗ ತಂಗಿರಬಾರ್ದು, ಮನ್ಯಾಗ ಅವ್ವ ಅಪ್ಪ ಇರಬಾರ್ದು. ಈಕಿ ಒಂಟಿಕೆ ಅಲ್ಲಿ ಬಂದು ಯಾನ್ ಮಾಡಕ್ರಿ? ಅತ್ತಿ ಮಾವನ ಅಡಿವು ಬೇಕ, ಅತ್ತಿ ಮಾವನ ಒಂಬತ್ತು ತಿಂಗಳ ಹೊಟ್ಟೆಯಾಗಿಟ್ಟದ ಮಗು ಬೇಕ, ಏನ ಅವ ಗಳಿಸ್ತಕ್ಕಂಥ ಬೆಂಗಳೂರಿನಾಗ ಪ್ಯಾಕೇಜ್ ಬೇಕ, ಮನಿ ಬೇಕ, ಮತ್ತ ಅತ್ತಿ ಮಾವ ಬ್ಯಾಡ ಏನ್ರಿ? ಬೇರಿಲ್ದ ಗಿಡ ಬೆಳೆಯಂಗಿಲ್ಲ, ನೆನಪಿನಾಗ ಇಡ್ರಿ. ತಾಯಿ ತಂದೆ ಇಲ್ಲದ ಮನಿ ಮನಿ ಅಲ್ರಿ, ಸಮಶಾನ ಐತ್ರಿ. ಆದ್ರೆ ನಿಮ್ಮ ಮಗನ್ ಎಲ್ಲಿ ಕಳಿಸ್ತಾ ಇದ್ದೀರಿ? ಶಮಶಾನ ಭೂಮಿ ಕಳಿಸ್ತಾ ಇದ್ದೀರಿ. ಗೃಹಿಣಿ ಗೃಹಿಣಿ ಮನೆಗೆ ಕಳಿಸ್ರಿ, ಪವಿತ್ರವಾದ ಸೌಭಾಗ್ಯವತಿ ಮನೆಗೆ ಕಳಿಸ್ರಿ. ಯಾರ ಮನೆಯಲ್ಲಿ ತಾಯಿ ತಂದೆ ಇಲ್ಲ ಅವ್ರ ಮನೆಯಲ್ಲಿ ನಿಮ್ಮ ಮಗಳನ್ನ ಕೊಡಬೇಡ್ರಿ. ಅವಾಗ ನೀವು ಅಹಿಂಸಾ ಪ್ರಿಯ ಧರ್ಮದ ಧರ್ಮ ಪತ್ನಿ ಅನ್ನಕ್ಕೆ ನಿಮಗೆ ಅಧಿಕಾರ ಸಿಗ್ತತ್ರಿ.